ಯಾರು ಯಾರು? ಮಗ ಶ್ರವಣ, ಬಂದ್ಯ ಮಗ?
ನಾನು
ಎಷ್ಟು ಹೊತ್ತಿಂದ ಕಾಯ್ತಾ ಇದ್ದೆ, ದಾಹ ಹೆಚ್ಚಾಗಿ ಹೋಗಿದೆ ಮಗ. ಮಾತು ಆಮೇಲೆ, ಮೊದಲು ನೀರು ಕೊಡು ಮಗ. ನೀರು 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 ನೀರು
ಇದು ಇದು ನಿಮ್ಮ ನಿಮ್ಮ ಬಾಯಿಗೆ ನೀರು.
ನೀರು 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 ಹಾಕು, ನೀರು ಹಾಕು. ಹಾ, ಈಗ ಸಮಾಧಾನ ಆಯ್ತು ಮಗ.
ಸ್ವಾಮಿ,
ಇದು ಶ್ರವಣನ ಸ್ವರ ಅಲ್ಲ,
ಶೂರನಾಗಿಯ ಕುವರನೇಡು ದೂರ ಸಾಗು, ದೂರ ಸಾಗು.
ಇದು ಶ್ರವಣ ಅಲ್ಲ, ಇದು ನನ್ನ ಮಗ ಅಲ್ಲ.
ನಮ್ಮ ಮಗ ಅಲ್ಲ, ಮಗ ನಿಮ್ಮ ಮಗ.
ಯಾರೋ ಬಂದಿದ್ದಾರೆ. ಯಾರದು? ಪುಣ್ಯಾತ್ಮ, ನೀನು ಯಾರು ಅಂತ ಗೊತ್ತಿಲ್ಲ, ಕೈ ಮುಗಿದು ಕೇಳಿಕೊಳ್ತೇನೆ. ನೋಡು, ನಮ್ಮಲ್ಲಿ ಚಿನ್ನಾಭರಣ ಎಂಥದ್ದೂ ಇಲ್ಲ. ನೀನು ಕಳ್ಳನೋ ದರೋಡೆಕೋರನೋ ಆದ್ರೆ ನಮ್ಮಲ್ಲಿ ಸೆಳೆದುಕೊಳ್ಳುವುದಕ್ಕೇನೂ ಇಲ್ಲ.
ಅಲ್ಲ, ಖಂಡಿತ ಅಲ್ಲ.
ಅಸುರನೇ ಹೌದು ಅಂತಾದ್ರೆ ಈ ಒಣ ದೇಹಗಳನ್ನು ತಿಂದ್ರೆ ನಿನಗೆ ಹೊಟ್ಟೆ ತುಂಬುವುದೂ ಇಲ್ಲಪ್ಪ.
ಹ್ಮ್
ದಯವಿಟ್ಟು ನಮ್ಮಿಬ್ಬರನ್ನು ಏನು ಮಾಡಬೇಡ.
ಹ್ಮ್ ಹ್ಮ್
ನಮ್ಮ ಮಗ ಇದ್ದಾನೆ, ಬಂದ, ಈಗ ಬರ್ತಾನೆ, ಈಗ ಬರ್ತಾನೆ.
ಮುನಿಗಳೇ,
ನಡನಡೋಗಿ ಬೇಡಿದನು ನರನು.
ಶ್ರವಣ, ಎಲ್ಲಿದ್ದೀಯೋ
ನಡನಡುಗಿ ಬೇಡಿದನು ನೃಪತ ಹೊಡೆದ ಪರಿಗಳ ದನಿಯ ಭ್ರಮೆಯೊಳು, ಹೊಡೆದ ಪರಿಗಳ ದನಿಯ ಭ್ರಮೆಯೊಳು ಬಿಡದೆ ಬೇಡಿದ ಕ್ಷಮಿಸು, ಬಿಡದೆ ಬೇಡಿದ ಕ್ಷಮಿಸು ಎನ್ನುತ್ತ ಒಡನೆ ತಾನು ಆ.
ಕ್ಷಮಿಸಿ.
ಮಗ? ಶ್ರವಣ, ಬೇಗ ಬಾರೋ.
ಮುನಿಗಳೇ, ಮುನಿಗಳೇ, ನಾನು ಮಗ ಅಲ್ಲ,
ನನಗೂ ಗೊತ್ತಾಗ್ತದೆ, ಸ್ವರ ಕೇಳಿದ್ರೆ ಗೊತ್ತಾಗ್ತದೆ.
ನಿಮ್ಮ ಮಗ, ನಿಮ್ಮ ಮಗನನ್ನ ಸಂಧಿಸಿ ಬಂದವ ನಾನು.
ಸುಳ್ಳು ಸುಳ್ಳು ಹೇಳ್ತಿದ್ದಿ. ಹಾ, ಹೌದಾ?
ನನ್ನ
ಬಹುಶಃ ತಾನು ಬರುವುದು ತಡ ಆಗ್ತದೆ ಅಂತ ನೀರು ನಿನ್ನಲ್ಲಿ ಕೊಟ್ಟು ಕಳುಹಿಸಿದನಾ ಮಗನೇ?
ಅವ ಬಾರ ಸ್ವಾಮಿ, ಅವ ಬಾರ ಯಾಕೆ ನನ್ನ ಇತ್ತ ಕಡೆಯಲ್ಲಿ ಕಳುಹಿಸಿದ್ನಲ್ಲ.
ಹಾ ಹಾ ಹಾ
ಮೃಗಯ ಯಾವನವನ್ನು ಎಸಗಬೇಕು ಎನ್ನುವುದಾಗಿ ಬಂದಿರುವಂತಹ ಅಯೋಧ್ಯಾಪತಿ ದಶರಥ ಅಂತ ನನ್ನ ಹೆಸರು.
ಹೌದೇ?
ಏನು ಮಾಡುವ, ಇವತ್ತು ಒಂದೂ ಭೇಟಿ ಸಿಗದೆ ಹೋಯಿತು.
ಹ್ಮ್ ಹಾ
ತೆರೆಯ ಮರೆಯಲ್ಲಿ ನಿಂತೆ ಪ್ರಾಣಿಗಳನ್ನು ಕೊಲ್ಲಬೇಕು ಅಂತ ಶಬ್ದಭೇದಿ ಪ್ರಯೋಗವನ್ನು ಮಾಡಿದೆ.
ಹ್ಮ್ ಆಗ್ಲಿ.
ಆ ಹೊತ್ತಿಗೆ ಹಾ ಎನ್ನುವಂತಹ ಒಂದು ಚೀತ್ಕಾರ, ಪ್ರಾಣಿಗಳು ಕೂಗಬೇಕಾದಂತಹ ಈ ಹೊತ್ತಿನಲ್ಲಿ ಯಾವುದೋ ಮನುಷ್ಯರ ಸ್ವರ ಕೇಳ್ತಾ ಉಂಟು ಅಂತ ಹತ್ತಿರಕ್ಕೆ ಹೋಗಿ ನೋಡಿದೆ ಸ್ವಾಮಿ.
ಹಾ ಹ.
ಆ ಹೊತ್ತಿಗೆ ಪುಟ್ಟದಾದಂತಹ ಕುಮಾರ ನೀರನ್ನು ತರಗಬೇಕು ಎನ್ನುವುದಾಗಿ ಬೊಗಸೆಯಿಂದ ಎತ್ತಿದವನು ನನ್ನ ಶರಾಘಾತಕ್ಕೆ ನೆಲಕ್ಕೆ ಒರಗಿದ.
ಹ? ಸ್ವಾಮಿ,
ಸತ್ಯವನ್ನೆಲ್ಲ ಹೇಳಿದ. ನಿಮ್ಮ ಮಗನಂತೆ ಅವನನ್ನ ಇಗೋ ಈ ಪಾಪಿಯಾದಂತಹ ದಶರಥ ಕೊಂದು ಕೆಡಹಿದ್ದೇನೆ.
ಮಗ, ಮಗ, ಶ್ರವಣ, ಮಗ, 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 ಎಲ್ಲಿದ್ದೆ ಮಗ?
ನನ್ನನ್ನು ಬಂಧಿಸಬೇಡಿ. ಈಗೋ ಈ ಕಡೆಗೆ, ಈ ಕಡೆಗೆ.
ನನ್ನ ಮಗ, ಮಗ, ಶ್ರವಣ, ಅಯ್ಯೋ ಅಯ್ಯೋ ಅಯ್ಯೋ, ಶಿವನೇ,
ಚಿಗುರುವ ಮುನ್ನವೇ ಕೊಳೆದಿದೆ ಕುಸುಮವು, ನಗದರ ಮುನಿದನೆ ನಮಗಿಂದು.
ಅಯ್ಯೋ ಭಗವಂತ, ಮಗ,
ಚಿಗುರುವ ಮುನ್ನವೇ ಕೊಳೆದಿದೆ ಕುಸುಮವು, ನಗದರ ಮುನಿದನೆ ನಮಗಿಂದು, ನಗದರ ಮುನಿದನೆ ನಮಗಿಂದು. ಮಗುವಿನಂದದಿ ಕಾಯುವ ಮಗನೇ ಮಾತಾಡು, ಮಗುವಿನಂದದಿ ಕಾಯುವ ಮಗನೇ ಮಾತಾಡು.
ಮಗ, ಮಗ, ಮಾತಾಡು
ಹಗೆಯಾಯ್ತೆ ನಮ್ಮ ಆಸೆ ನಿನಗೆ, ಹಗೆಯಾಯ್ತೆ ಜಲ ಕುಡಿಯುವ ಆಸೆ ನಿನಗೆ ಹಗೆಯಾಯ್ತೆ. ಚಿಗುರುವ ಮುನ್ನವೇ ಕೊಳೆದಿದೆ ಕುಸುಮವು, ನಗದರ ಮುನಿದನೆ ನಮಗಿಂದು, ನಗದರ ಮುನಿದನೆ ನಮಗಿಂದು.
ಮಗ, ಶ್ರವಣ, ಮಗನೇ ಮಾತಾಡು ಕಂದ.
ಆ.
ಏನಾಗಿ ಹೋಯ್ತೋ ಮಗನೇ ಶ್ರವಣ, ಶ್ರವಣ ಏನಾಗಿ ಹೋಯ್ತು?
ಅಯ್ಯೋ ಅಯ್ಯೋ, ನಿನ್ನನ್ನು ಕಣ್ಣಾರೆ ನೋಡುವ ಭಾಗ್ಯ ಇಲ್ಲದಿದ್ರೇನಂತೆ, ಸದಾ ನಿನ್ನ ಮಾತುಗಳನ್ನು ಕೇಳುವ ಯೋಗವಾದರೂ ಉಂಟು, ಅದೃಷ್ಟವಾದರೂ ಉಂಟು ಎನ್ನುವ ನೆಮ್ಮದಿಯಲ್ಲಿ ಇಷ್ಟು ವರ್ಷ ಕಾಲ ಕಳೆದವಲ್ಲ ಮಗನೇ. ನೀರು ತರುವುದಕ್ಕೆ ಅಂತ ಹೋದ ನೀನು ನಮ್ಮ ಬಾಳಿನ ಜೀವ ಜಲವೇ ಬತ್ತಿ ಹೋಗುವ ಹಾಗೆ ಹೋಗಿಬಿಟ್ಟಿಯಲ್ಲೋ ಕಂದ. ನೀರು ತರುವುದಕ್ಕೆ ಹೋದ ನೀನು ತಂದದ್ದು ಅಮೃತ ಅಂತ ನಂಬಿ ಕುಡಿಯುತ್ತಾ ಇದ್ದೆ, ಆದ್ರೆ ನಮ್ಮ ಪಾಲಿಗೆ ವಿಷ ಕೊಟ್ಟು ಬಿಟ್ಟಿಯಲ್ಲೋ ಮಗನೇ, ವಿಷ ಕೊಟ್ಟು ಬಿಟ್ಟಿಯಲ್ಲೋ.
ದೇವರ ಅಡಿಯನ್ನು ಹೆಣ್ಣಿನ ಮುಡಿಯನ್ನು ಸೇರಿ ತನ್ನ ಬದುಕನ್ನು ಸಾರ್ಥಕಪಡಿಸಿಕೊಳ್ಳುತ್ತದೆ ಒಂದು ಹೂವು. ಅಂತಹ ಹೂವು ಮೊಗ್ಗಾಗಿರುವ ಕಾಲದಲ್ಲಿಯೇ ಅದನ್ನು ಹೊಸಕಿ ಹಾಕಿದರೆ ಅದರ ಸ್ಥಿತಿ ಹೇಗೋ ನಿನ್ನ ಸ್ಥಿತಿ ಹಾಗೆ ಆಗಿ ಹೋಯ್ತಲ್ಲ ಕಂದ. ಪ್ರಪಂಚದ ಬೆಳಕನ್ನ ನಾನು ಕಾಣದೆ ಹೋದ್ರೆ ಏನಂತೆ, ನನ್ನ ಮಗ ಕಾಣ್ತಾನೆ, ಅವನ ಕಣ್ಣಿನಲ್ಲಿ ನಾನು ಕಾಣ್ತೇನೆ ಅಂತ ನಂಬಿ ಬದುಕಿದೆ. ಆದ್ರೆ ಈಗ ನಿನ್ನ ಕಣ್ಣಿಗೂ ದೃಷ್ಟಿ ಇಲ್ಲದ ಹಾಗಾಯ್ತಲ್ಲ ಕಂದ. ಏನು ಮಾಡ್ಲಿ? ಇಷ್ಟು ವರ್ಷಗಳ ಕಾಲ ತಂದೆ ತಾಯಿ ಮಕ್ಕಳನ್ನು ಸಾಕಬೇಕು, ಹಾಗಾಗ್ಲಿಲ್ಲ. ಬುದ್ಧಿ ಬಂದ ಕ್ಷಣದಿಂದ ನಮ್ಮನ್ನು ನೀನು ಮಕ್ಕಳ ಹಾಗೆ ಕಾದಿಯಲ್ಲೋ ಕಂದ. ಇವತ್ತು ನಿನ್ನನ್ನೇ ಕಳೆದುಕೊಂಡ ಮೇಲೆ ನಮ್ಮ ಬದುಕಿಗೆ ಏನ್ ಅರ್ಥ ಉಂಟು, ಏನ್ ಅರ್ಥ ಉಂಟು? ಇಲ್ಲ, ಇದು ನಿನ್ನ ತಪ್ಪಲ್ಲ ಮಗ, ಅದು ಯಾರೋ ನರಪತಿಯ ತಪ್ಪು ಅಲ್ಲ, ಇದು ನಮ್ಮ ಹಣೆ ಬರ, ನಮ್ಮ ತಪ್ಪು.
ಹಿಂದೆ ನಾವು ಗೈದ ಪಾಪವಿಂದು ನಿನ್ನ ಕೊಂದಿದೆಯೋ ಮಗನೇ. ಹಿಂದೆ ನಾವು ಗೈದ ಪಾಪವಿಂದು ನಿನ್ನ ಕೊಂದಿದೆಯೋ, ಕಂದರಿರದ ಸಾವು ಕೊಡುವೆನೋ ತಾಳಿಕೋ.
ಇದು ನಿನ್ನ ತಪ್ಪಲ್ಲ ಕಂದ, ಇದು ನಾವು ಮಾಡಿದ ತಪ್ಪು. ಕುರುಡರಾದ ನಮಗೆ ಯಾಕೆ ಪುಣ್ಯಕ್ಷೇತ್ರ ದರ್ಶನ, ಯಾಕೆ ಬೇಕು ಕಾಶಿ ಕ್ಷೇತ್ರ? ಯಾಕೆ ನಿನ್ನಲ್ಲಿ ನಮ್ಮ ಆಸೆಯನ್ನು ಹೇಳಿಕೊಳ್ಳಬೇಕಾಗಿತ್ತು? ಅಲ್ಲ, ಯಾಕೆ ಬೇಕು ನೀರು? ನೀರು ಕುಡಿಯದೆ ಹೋದ್ರೆ ನಾನೇನು ಸಾಯುತ್ತೇನಾ? ಒಂದು ನೀರು ಕುಡಿಯುವ ಆಸೆಯಿಂದ ನಿನ್ನ ಪ್ರಾಣಕ್ಕೆ ತಂದಿಟ್ಟು ನಲ್ಲೋ ಮಗನೇ. ಏನು ಮಾಡ್ಲಿ, ಏನು ಮಾಡ್ಲಿ?
ಸ್ವಾಮಿ, ಕಾಶಿ ವಿಶ್ವನಾಥನ ದರ್ಶನವನ್ನ ನೋಡ್ತೇವೆ, ಕಾಣ್ತೇವೆ ಎನ್ನುವ ದೃಷ್ಟಿಕೋನವನ್ನು ಹೊತ್ತು ನಮ್ಮನ್ನು ಇಲ್ಲಿಯವರೆಗೆ ಕರೆದುಕೊಂಡು ಬರುವುದಕ್ಕೆ ಸಿದ್ಧನಾದ. ಆದರೆ ಕಾಶಿ ವಿಶ್ವನಾಥನ ಪಾದವನ್ನೇ ನಮ್ಮ ಮಗ ಸೇರಿಬಿಟ್ಟನಲ್ಲ ಸ್ವಾಮಿ, ಸೇರಿಬಿಟ್ಟನಲ್ಲ. ಏನು ಮಾಡು, ಮಗನನ್ನ ಕಳೆದುಕೊಂಡಿದ್ದೇವೆ, ಅನಾಥರಾಗಿದ್ದೇವೆ. ಯಾರದು? ದಶರಥನಂತೆ.
ಹಾಗೆ ಹಾಗೆ
ದಶರಥ ಒಂದು ಮಾವಿನ ಗಿಡವನ್ನು ನೆಟ್ಟರೆ ಅದು 10 ವರ್ಷಕ್ಕೆ ಆಗುವಾಗ ಫಲವನ್ನು ಕೊಡ್ತದೆ.
ಹೌದಪ್ಪ,
ಒಳ್ಳೆಯ ಗಿಡವಾದರೆ ಅದು ಒಳ್ಳೆಯ ಹಣ್ಣನ್ನು ನೀಡುತ್ತದೆ.
ಸತ್ಯ ತಾಯಿ.
ಅದೇ ಕೆಟ್ಟ ಹಣ್ಣಾದರೆ ಹುಳಿಯಾಗುತ್ತದೆ. ಯಾಕೆ ಹೇಳಿದೆ ಈ ಮಾತು?
ಯಾಕಮ್ಮ?
ನಾವು ಮಾಡಿದ ಪಾಪ ಪುಣ್ಯಗಳಿಗೆ ಅನುಸಾರವಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಅನುಭವಿಸಬೇಕಾಗುತ್ತದೆ.
ನಿನಗೂ ಕೂಡ ಇದು ಕಟ್ಟಿಟ್ಟ ಬುತ್ತಿ. ನಿನ್ನಿಂದಾಗಿ ನಮ್ಮ ಮಗ ಶ್ರವಣ ಕುಮಾರನನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬಂತು. ಹೌದು, ಅನಾಥರಾಗಿದ್ದೇವೆ. ಪುತ್ರ ಶೋಕ ಎನ್ನುವಂಥದ್ದು ನಿರಂತರವಾದದ್ದು. ಆ ಶೋಕದಲ್ಲಿ ನಾವು ಬದುಕುವವರಲ್ಲ. ನಮ್ಮ ಮಗನಿಲ್ಲದ ಸ್ಥಿತಿಯಲ್ಲಿ ನಾವು ಸಾಯುವಂತಹ ಸ್ಥಿತಿ ಬಂತಲ್ಲ ನಮಗೆ. ಹೌದು ದಶರಥ, ನಿನಗೂ ಕೂಡ ಇಂತಹದ್ದೇ ಸ್ಥಿತಿ ಬರುತ್ತದೆ.
ಹ, ಬೇಡ ಬೇಡ, ಹೇಳಬೇಡ.
ಮಗನಿಲ್ಲದ ಸ್ಥಿತಿಯಲ್ಲಿ ನಿನಗೂ ಕೂಡ ಅನಾಥರಾದಂತಹ ಸಾವು ಬರ್ತದೆ, ನಿನಗೆ ಅನಾಥರಾದ ಸಾವು ಬರ್ತದೆ.
ಹೇಳಬೇಡ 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 ಹೇಳಬೇಡ. ನಾವು ಯಾವತ್ತೋ ಮಾಡಿದ ಪಾಪಕ್ಕೆ ಇವತ್ತು ಅನುಭವಿಸುತ್ತಾ ಇದ್ದೇವೆ. ಅವ ಮಾಡಿದ ಪಾಪವೇ ಅವನನ್ನು ತಿಂತದೆ. ಇನ್ನು ನಮಗೆ ಬದುಕು ಬೇಡ, ಇನ್ನು ನಮಗೆ ಬದುಕು ಬೇಡ.
ಬೇಡ, ಮಗನನ್ನ ಕಳೆದುಕೊಂಡು ಬದುಕಬೇಕ ಸ್ವಾಮಿ.
ಅಯ್ಯ, ಒಂದು ಉಪಕಾರ ಮಾಡ್ತೀಯ, ಕೈ ಮುಗಿದು ಕೇಳ್ತೇನೆ, ಕಾಲಿಗೆ ಬೀಳ್ತೇನಯ್ಯ.
ಏನು ಸ್ವಾಮಿ, ಏನಾಗಬೇಕು?
ನಮ್ಮ ಜೀವಕ್ಕೆ ಸಮಾನನಾದ ಮಗನನ್ನು ಕಳೆದುಕೊಂಡು ನಾವಿನ್ನು ಬದುಕುವುದಿಲ್ಲ. ನಮಗಿನ್ನು ಕಾಶಿ ಅಲ್ಲ, ನಮಗಿನ್ನು ಕೈಲಾಸವೇ ಗತಿ, ಬೇರೆ ಏನೂ ಇಲ್ಲ.
ಹಾಗೆಲ್ಲ ಹೇಳಬೇಡಿ ಸ್ವಾಮಿ,
ಇದೇ ಕ್ಷಣದಲ್ಲಿ ನಾವು ಪ್ರಾಣ ಕಳೆದುಕೊಳ್ತೇವೆ.
ಬೇಡ.
ಒಂದು ಉಪಕಾರ ಮಾಡು ಪುಣ್ಯಾತ್ಮ.
ಏನು ಸ್ವಾಮಿ?
ಬದುಕಿದಾಗಲಂತೂ ನಮ್ಮೊಟ್ಟಿಗೆ ನಮ್ಮ ಮಗ ಬದುಕಿದ, ಸತ್ತ ಮೇಲೂ ಅವನಿಂದ ದೂರಾಗುವುದಕ್ಕೆ ನಮಗೆ ಆಸೆ ಇಲ್ಲ. ಅವನಿಗೆ ಯಾವುದಾದ್ರೂ ಒಂದು ಚಿತೆಯನ್ನು ನಿರ್ಮಾಣ ಮಾಡಿ ಅದೇ ಚಿತೆಯಲ್ಲಿ ನಾವಿಬ್ಬರನ್ನು ಸುಟ್ಟು ಬಿಡು ಪುಣ್ಯಾತ್ಮ, ಸುಟ್ಟು ಬಿಡು.
ಬೇಡ ಸ್ವಾಮಿ, ಬೇಡ ಹಾಗೆಲ್ಲ ಮಾತು.
ಇನ್ನು ನಮಗೆ ಬದುಕು ಬೇಡ, ಇನ್ನು ನಮಗೆ ಬದುಕು ಬೇಡ, ಇನ್ನು ಸಾವು, ಇನ್ನು ಸಾವೇ ಗತಿ. ಶಂಕರ!
ಹರಿಯ ನೆನೆಯುತ ವೃದ್ಧ ದಂಪತಿ ಹರಣ ತ್ಯಜಿಸಲು ಮನವ ಮಾಡಲು ಉರಿಯ ಚಿತೆಯನ್ನು ಗೈದ ನರಪತಿ ಶೋಕ ಶಿಖೆಯೊಳಗೆ ಹರುಷವಾದನು ಸುತರ ನೆನೆಯುತ ಹರಿಯ ಕರುಣವು ದೊರಕಿದೆನ್ನುದ ಬರದಿ ಸಾಕೇತವನು ಸೇರ್ದನು ವಿಭವದೊಳಗ.
ತಲೆಗೆ ಹಾಕಿದಂತಹ ನೀರು ಕಾಲನ್ನ ಸೇರಲೇಬೇಕು ಬೇಡು. ಉಪ್ಪನ್ನ ತಿಂದವನು ನೀರನ್ನ ಕುಡಿಯಲೇಬೇಕು. ತಪ್ಪನ್ನ ಮಾಡಿದವನು ಶಿಕ್ಷೆಯನ್ನು ಅನುಭವಿಸಲೇಬೇಕು. ತಿಳಿಯದೆ ಮಾಡಿದಂತಹ ಅಪರಾಧವಾದರೂ ಕೂಡ ಪಾಪ ಎನ್ನುವುದು ಅಂಟುವುದಿಲ್ಲವೇ? ಆ ಕುಮಾರನನ್ನ ಕೊಂದೆ, ತಂದೆ ತಾಯಿಗಳ ಒಡಲನ್ನ ಬರಿದಾಗಿಸಿದೆ ಎನ್ನುವಂತಹ ನೋವಿನಲ್ಲಿ ಜೀವಂತವಾಗಿ ಅವ ಏರಿದಂತಹ ಸಮಾಧಿಯ ಜೊತೆಯಲ್ಲಿಯೇ ತಾನು ಸಮಾಧಿಯಾದರು. ಜೊತೆಯಲ್ಲಿ ದಿವ್ಯ ದೇಹವನ್ನ ಧರಿಸುತ್ತಾ ಆ ಸುರಲೋಕದ ಕಡೆಗೆ ಗಮನವನ್ನ ಮಾಡಿದರು. ಒಂದು ಕಡೆಯಲ್ಲಿ ಶಾಪ, ಇನ್ನು ಈ ದಶರಥ ಬದುಕುವುದು ಹೇಗೆ, ಹೋಗಿ ಸಾಯಲೇ ಎನ್ನುವುದಾಗಿ ಮುಂದಡಿಯನ್ನ ಇಟ್ಟಾಗ ಇದು ಶಾಪವಲ್ಲ, ಇದು ದಶರಥನ ಬದುಕಿನ ಶಾಪವಲ್ಲವೇ ಅಲ್ಲ. ಇದು ನಿಜವಾಗಿ ದಶರಥನ ಪಾಲಿಗೆ ವರ ಎನ್ನುವುದಕ್ಕೆ ಅನುಮಾನ ಇಲ್ಲ. ಹೇಳಿದ ಮಾತೇನು ಆ ತಾಯಿ? ಮಕ್ಕಳ ಎದುರಿನಲ್ಲಿಯೇ ಇಲ್ಲದ ಕಾಲದಲ್ಲಿ ನೀನು ಕೊರಗಿ ಕೊರಗಿ ಸಾಯಬೇಕು. ಸಾವಿರ ಸಾವಿರ ವರ್ಷಗಳ ಕಾಲ ಮೂರು ಮದುವೆಯಾಗಿ ಬದುಕಿದರೂ ಮಕ್ಕಳಲ್ಲದೆ ಇರುವಂತಹ ನನಗೆ ಹಾಗಾದರೆ ಮಕ್ಕಳಾಗುತ್ತಾರೆ, ನನಗೆ ಮಕ್ಕಳಾಗುತ್ತಾರೆ. ಸಾಕೇತಕ್ಕೆ ಸಾಕೇತಕ್ಕೆ ಪ್ರಭುವೊಬ್ಬ ಉದಯಿಸಿ ಬರುತ್ತಾನೆ. ಬಂದ ನೋವೆಲ್ಲ ಬರಲಿ, ದಶರಥನಿಗೊಬ್ಬನೇ ಇರಲಿ. ಉದಯಿಸುವಂತಹ ಪುತ್ರ ರತ್ನನೊಬ್ಬ ಇಡೀ ಪ್ರಪಂಚಕ್ಕೆ ನಿಜವಾದಂತಹ ನರೇಂದ್ರನಾಗಿ ಮೆರೆಯಲಿ, ನರೇಂದ್ರನಾಗಿ ಮೆರೆಯಲಿ. ನೋವೆಲ್ಲ ನನಗಿರಲಿ, ಆ ನರೇಂದ್ರ ಈ ಜನರಿಗೆಲ್ಲ ಸದಾ ಬಾಗಿಲನ್ನ ತೆರೆದಿರಲಿ, ಸದಾ ಬಾಗಿಲನ್ನ ತೆರೆದಿರಲಿ. ನಮೋ.
ಶ್ರೀರಾಮಚಂದ್ರಗೆ ವಾರಿ ಶಯನಗೆ ಘೋರ ರಕ್ಕಸನರಗೆ ಧಾರಿಣಿಗೊಡೆಯಗೆ ರಘುಕುಲ ತಿಲಕಗೆ ಮಂಗಳಾರತಿಯ ಬೆಳಗಿದರು, ಜಯ ಮಂಗಲ ಮಾಡಿದರು. ಆದಿದೇವ ರಾಘವ ಪೂಜಿತ ಯಾದವ ಮೋಹನ ರೂಪ ವೇದೋದಾರಕ ತಿರುಪತಿ ವೆಂಕಟ ಬೇಡ ಮಾರುತಿ ನಮೋ ನಮೋ. ನಾರಾಯಣ ತೇ ನಮೋ ನಮೋ ಜಯ ನಾರದ ನಮೋ ನಮೋ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರ ಮಂಗಲಂ ಗರುಡಧ್ವಜ ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.